ಶ್ರೀ ಗಂಗಾಮಾಂಬ ದೇವಾಲಯದ 31ನೇ ವಾರ್ಷಿಕೋತ್ಸವ ಕೋಲಾರ ನಗರದ ಪೇಟೆ ಚಾಮನಹಳ್ಳಿಯಲ್ಲಿರುವ ಶ್ರೀ ಗಂಗಾಮಾಂಬ ದೇವಾಲಯದ 31ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಲಿದ್ದು 24-5-2025ರ ಶನಿವಾರದಂದು ಗಂಗೆ ಪೂಜೆ ಮೂಲದೇವರ ಹೋಮ ಪೂರ್ಣಾಹುತಿ ಪಂಚಾಮೃತ ಅಭಿಷೇಕ ಉಯ್ಯಾಲೋತ್ಸವ ನಡೆಯಲಿದ್ದು 25-5-2025ರ ಭಾನುವಾರ ಪಂಚಾಮೃತ ಅಭಿಷೇಕ ಗ್ರಾಮಸ್ಥರಿಂದ ದೀಪೋತ್ಸವ ಸಂಜೆ ಶ್ರೀ ಗಂಗಮ್ಮ ಶ್ರೀ ಚೌಡೇಶ್ವರಿ ಮತ್ತು ಶ್ರೀ ಸಪ್ಪಲಮ್ಮ ದೇವಿಯರ ಮೆರವಣಿಗೆ ನಡೆಯಲಿದ್ದು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವಿಯರ ಕೃಪೆಗೆ ಪಾತ್ರರಾಗಬೇಕಾಗಿ ಶ್ರೀ ಗಂಗಾಮಾಂಬ ಟ್ರಸ್ಟ್ನವರು ಕೋರಿದರು.
ನಮಸ್ಕಾರ. ಗಂಗಮಾಂಬ ದೇವಾಲಯ ಇಲ್ಲಿ ಪ್ರತಿಷ್ಠಾಪನೆ ಆಗಿ 100 ವರ್ಷ ಆಗಿದೆ. ಪುನರ್ ಪ್ರತಿಷ್ಠಾಪನೆ ಆಗಿ 31 ವರ್ಷ ಆಗಿದೆ. ಹಾಗೂ ಪೇಟೆಚಾಮನಹಳ್ಳಿ ಗ್ರಾಮ ದೇವತೆಯಾಗಿ ಗಂಗಮಾಂಬ ಇಲ್ಲಿ ನೆಲೆಸಿರ್ತಾಳೆ. ಇವಾಗ ವಾರ್ಷಿಕೋತ್ಸವ 31ನೇ ವಾರ್ಷಿಕೋತ್ಸವ ನಡೀತಾ ಇದೆ. ಹಾಗಾಗಿ ನಾಳೆ ಪ್ರಾತಃ ಕಾಲದಲ್ಲಿ ಗಂಗಾ ಭಾಗೀರಥಿ ಪೂಜೆ, ಗಣಪತಿ ಪೂಜೆ ಹಾಗೂ ಕಲಶ ಸ್ಥಾಪನೆ, ಕಲಶಾರ್ಚನೆ, ಅದಾದ ನಂತರ ಅಗ್ನಿ ಹೋಮ ಪ್ರತಿಷ್ಠಾಪನೆ, ಮೂಲ ದೇವರ ಹೋಮ, ನವಗ್ರಹ ಹೋಮ, ಅಷ್ಟದಿಕ್ಪಾಲಕರ ಹೋಮ, ಸಪ್ತಮಾತೃ ಹೋಮ ಮತ್ತು ದುರ್ಗಾ ಹೋಮ ನಡೆಯುತ್ತೆ. ಮತ್ತೆ ಸಂಜೆ 5:30ರಿಂದ 6:30ಗೆ ಉಯ್ಯಾಲೋತ್ಸವ, ಮತ್ತೆ 25ನೇ ತಾರೀಕು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಪಂಚಾಮೃತ ಅಭಿಷೇಕ, ಮಧ್ಯಾಹ್ನದಲ್ಲಿ ದೀಪಾರತಿ ನಡೆಯುತ್ತೆ. ಗ್ರಾಮಸ್ಥರಿಂದ ದೀಪಾರಾಧನೆ ನಡೆಯುತ್ತೆ. ಮತ್ತೆ ಸಂಜೆ 5:30ರಿಂದ 6:30ಗೆ ಇಲ್ಲಿ ಉತ್ಸವ, ಪ್ರಾಕಾರೋತ್ಸವ ಮತ್ತು ರಾಜಬೀದಿಗಳಲ್ಲಿ ಉತ್ಸವ ನಡೆಯುತ್ತೆ. ಹೀಗೆ ನಡೆಯುತ್ತಾ ಇರುತ್ತದೆ.
ಸರ್, ಪ್ರತಿ ವರ್ಷ ಇದೇ ರೀತಿ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಪ್ರತಿ ವರ್ಷ ನಡೀತಾ ಇದೆ. ಪ್ರತಿ ವರ್ಷ ಇದೇ ರೀತಿ. ಇಲ್ಲೂ ಅಷ್ಟೇ. ಮತ್ತೆ ಚೌಡೇಶ್ವರಮ್ಮ ದೇವಸ್ಥಾನ, ಸಪ್ಲಮ್ಮ ದೇವಸ್ಥಾನ, ಈ ಮೂರೂ ನಡೀತದೆ.
ಗ್ರಾಮ ದೇವತೆ.
ಗ್ರಾಮ ದೇವತೆ ಗಂಗಮ್ಮ.
ಸರ್, ಪರಿಚಯ ಮಾಡಿ ಇಟ್ಕೊಂತೀನಿ.
ನಾವು ಗ್ರಾಮಸ್ಥರು. ಇಲ್ಲಿ ಗಂಗಮ್ಮ ಟ್ರಸ್ಟ್ ಅಂತ ಇದೆ. ಈ ಟ್ರಸ್ಟ್ ವತಿಯಿಂದ 32 ವರ್ಷದಿಂದನೂ ಇಲ್ಲಿ ಈ ಗ್ರಾಮದಲ್ಲಿ ಗ್ರಾಮೋತ್ಸವ, ಊರಿನ ಗ್ರಾಮದಲ್ಲಿ ಗ್ರಾಮೋತ್ಸವ ನಡೀತಾ ಇರ್ತದೆ. ಇಲ್ಲಿ ಭಕ್ತಾದಿಗಳು ಬರ್ತಾ, ಊರಿನೆಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವರ ಬೇಡಿಕೆಗಳನ್ನು ಅಮ್ಮನವರು ಈಡೇರಿಸ್ತಾರೆ. ಇದು 31ನೇ ವಾರ್ಷಿಕೋತ್ಸವ. 31ನೇ ವಾರ್ಷಿಕೋತ್ಸವ ಆಗಿರೋದು ಈಗ ಪ್ರತಿಷ್ಠಾಪನೆ ಆಗಿ 100 ವರ್ಷ ಆಗಿದೆ. 100 ವರ್ಷ ಆಗಿ ಈಗ 31ನೇ ವಾರ್ಷಿಕೋತ್ಸವ ನಡೀತಾ ಇದೆ. ಪುನರ್ ಪ್ರತಿಷ್ಠಾಪನೆ ಆಗಿ ಮೊದಲು 31ನೇ ವಾರ್ಷಿಕೋತ್ಸವ ನಡೀತಾ ಇದೆ. ಈ ಎಲ್ಲ ಗ್ರಾಮಸ್ಥರು ನಾಳೆಯಿಂದ ಕಾರ್ಯಕ್ರಮ, 2 ದಿನದ ಕಾರ್ಯಕ್ರಮ ಇರ್ತದೆ. ನಾಳೆ ಗಂಗೆ ಪೂಜೆಯಿಂದ ಶುರುವಾಗಿ 25ನೇ ತಾರೀಕು ಊರಿನ ಎಲ್ಲ ಗ್ರಾಮಸ್ಥರ ಎಲ್ಲರೂ ದೀಪಾರಾಧನೆ, ದೀಪೋತ್ಸವ ಮಾಡ್ತಾರೆ. ಸಾಯಂಕಾಲ
ಪಲ್ಲಕ್ಕಿ.
ಪಲ್ಲಕ್ಕಿ ಉತ್ಸವ ಇರ್ತದೆ. ಎಲ್ಲ ಊರಿನೆಲ್ಲ ಇದಾಗಿ.
ಎಷ್ಟು ಜನ ಸೇರಿ? ಎಷ್ಟು ಜನ ಸೇರಿ?
ಊರಿನೆಲ್ಲ ಸುಮಾರು
ಪೂರ್ತಿ ಗ್ರಾಮಸ್ಥರು.
ನಮ್ಮ ಅಧ್ಯಕ್ಷರು ಬರ್ತಾರೆ.
ಒಂದು
ಊರಿನ
ಒಂದು 5 ನಿಮಿಷ.
ಇಲ್ಲಿ ಈಗ ಏನು ದೀಪಾರಾಧನೆ ಆದ್ಮೇಲೆ ಎಲ್ಲ ಊರಿನೆಲ್ಲ ಸುಮಾರು ಒಂದು ಸಾವಿರಾರು ಜನ ಸೇರ್ತಾರೆ ಇಲ್ಲಿ. ನೀವು ನಾಳೆ ನೋಡ್ಬೋದು, ಇಲ್ಲಿ ಎಷ್ಟು ಜನ ಸೇರ್ತಾರೆ ಅನ್ನೋದು ಕೂಡ ನೀವು ನೋಡ್ಬೋದು. ಇವತ್ತು ಇದು ಬಹಳ ವಿಜೃಂಭಣೆಯಿಂದ ನಡೀತದೆ ಕಾರ್ಯಕ್ರಮ ಇಲ್ಲಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜನ, ಸುತ್ತಮುತ್ತಲಿನ ಎಲ್ಲ ಜನ ಬರ್ತಾರೆ. ಬಂದು ಅಮ್ಮನವರ ಕೃಪೆಗೆ ಪಾತ್ರರಾಗಿ ಹೋಗ್ತಾರೆ. ಪ್ರಸಾದ ವಿನಿಯೋಗ ಎಲ್ಲ ಇರ್ತದೆ. ಅನ್ನ ಸಂತರ್ಪಣೆ ಇರಲ್ಲ, ಪ್ರಸಾದ ವಿನಿಯೋಗ.
ಪ್ರಸಾದ.